Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತಾ ಇದ್ದೇನೆ. ಪ್ರಿಯರೇ, ಈ ಒಂದು ಮುಂಜಾನೆಯಲ್ಲಿ ದೇವರ ವಾಕ್ಯವನ್ನ ನಾವು ನೋಡಿಕೊಳ್ಳೋಣ. ಒಂದನೇ ಸಮುವೇಲನಿಗೆ ಬರೆದ ಪತ್ರಿಕೆಯಲ್ಲಿ ಹದಿನಾರನೇ ಅಧ್ಯಾಯ ಏಳನೇ ವಚನವನ್ನ ನಾವು ನೋಡುವಾಗ, ದೇವರು ದಾವೀದನನ್ನ ಅಭಿಷೇಕಿಸುವುದಕ್ಕೆ ಸಮುವೇಲನನ್ನ ಕಳಿಸಿಕೊಡುವಾಗ ಸಮುವೇಲನಿಗೆ, ನೀನು ಅವನ ಚೆಲುವಿಕೆಯನ್ನು ನೀಳವನ್ನ ನೋಡಬೇಡ, ನಾನು ಅವನನ್ನ ತಳ್ಳಿಬಿಟ್ಟಿದ್ದೇನೆ. ಯೆಹೋವನು ಮನುಷ್ಯರಂತೆ ಹೊರಗಿನ ತೋರಿಕೆಯನ್ನು ನೋಡದೆ ಹೃದಯವನ್ನೇ ನೋಡುವವನಾಗಿದ್ದಾನೆ ಅಂದನು ಎಂಬುದಾಗಿ. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರ ವಾಕ್ಯ ಹೇಳುವ ಹಾಗೆ ದೇವರು ನಮ್ಮ ಆಕಾರವನ್ನು ನೋಡುವುದಿಲ್ಲ, ನಮ್ಮ ಹೊರಗಿನ ಅಲಂಕಾರವನ್ನು ನೋಡುವುದಿಲ್ಲ, ನಮ್ಮ ಹೊರಗಿನ ಭಕ್ತಿಯನ್ನು ನಾವು ನೋಡುವುದಿಲ್ಲ, ನಾವು ಏನನ್ನ ಕ್ರಿಯೆಗಳನ್ನ ಮಾಡ್ತಾ ಇದೀವಿ ಅದನ್ನು ನೋಡೋದಿಲ್ಲ. ಪ್ರಿಯರೇ, ದೇವರು ನಮ್ಮ ಒಳಗಿನ ಹೃದಯವನ್ನ ನೋಡುವವನಾಗಿದ್ದ. ಈ ಮುಂಜಾನೆ ಸಮಯದಲ್ಲಿ ಒಂದು ವಾಕ್ಯವನ್ನ ಕೇಳಿಸಿಕೊಳ್ತಿರತಕ್ಕಂಥ ನಿಮ್ಮೆಲ್ಲರನ್ನ ಉತ್ತೇಜಿಸುವುದೇನೆಂದರೆ, ನಮ್ಮ ಹೃದಯಗಳನ್ನ ನಾವು ಶುದ್ಧಿ ಮಾಡಿಕೊಂಡು ದೇವರ ಮುಂದೆ ಯಥಾರ್ಥವಾದ ರೀತಿಯಿಂದ ನಾವು ಪ್ರಾರ್ಥಿಸುವುದಾದ್ರೆ, ಹೃದಯದಲ್ಲಿ ನಾವು ಶುದ್ಧರಾಗಿರುವುದಾದ್ರೆ, ದೇವರು ನಮ್ಮ ಹೊರಗಿನ ಅಲಂಕಾರವನ್ನು ನೋಡದೆ ನಮ್ಮ ಪ್ರಾರ್ಥನೆಯನ್ನು ಕೇಳುವವನಾಗಿದ್ದಾನೆ. ಮತ್ತಾಯನಿಗೆ ಬರೆದ ಸುವಾರ್ತೆಯಲ್ಲಿ ಆರನೇ ಅಧ್ಯಾಯ ನಾವು ನೋಡ್ತೇವೆ, ನಮ್ಮ ಹೃದಯದಲ್ಲಿ ನಡೆಯುವುದನ್ನ ನೋಡುವಂತ ದೇವರು ನಮ್ಮ ಪ್ರಾರ್ಥನೆಗೆ ಉತ್ತರವನ್ನು ಕೊಡ್ತಾನೆ ಎಂಬುದಾಗಿ ಹೇಳ್ತಾರೆ. ಅದೇ ಪ್ರಕಾರವಾಗಿ ಪ್ರಿಯರೇ, ನಮ್ಮ ಹೃದಯದಲ್ಲಿ ಏನನ್ನ ನಡೀತಾ ಇದೆಯೋ ಅದನ್ನು ನೋಡುವಂತ ದೇವರು ಪ್ರಾರ್ಥನೆಗಳನ್ನ ಕೇಳುವವನಾಗಿದ್ದಾನೆ, ಆ ಪ್ರಾರ್ಥನೆಗೆ ಉತ್ತರವನ್ನು ಕೊಡುವವನಾಗಿದ್ದಾನೆ. ಆ ಕಾರಣದಿಂದ ಈ ಮುಂಜಾನೆ ಈ ಒಂದು ವಾಕ್ಯವನ್ನು ಕೇಳಿಸಿಕೊಳ್ತಿರತಕ್ಕಂಥ ನಮ್ಮೆಲ್ಲರ ಜೀವಿತವನ್ನ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ನಮ್ಮ ಹೃದಯದಲ್ಲಿ ಹೇಗಿದ್ದೇವೆ, ನಮ್ಮ ಆಲೋಚನೆಗಳಲ್ಲಿ ಹೇಗಿದ್ದೇವೆ, ನಮ್ಮ ಮನಸ್ಸುಗಳಲ್ಲಿ ಹೇಗಿದ್ದೇವೆ, ನಾವು ಮಾಡುವಂತ ಪ್ರಾರ್ಥನೆಗೆ ಉತ್ತರ ಸಿಗ್ತಾ ಇದೆಯಾ ಅಥವಾ ಪ್ರಾರ್ಥನೆಗೆ ಉತ್ತರ ಸಿಗ್ತಾ ಇಲ್ವಾ, ಯಾಕೆ ಸಿಗ್ತಾ ಇಲ್ಲ ಎಂಬುದಾಗಿ ನಾವು ಪರೀಕ್ಷೆ ಮಾಡಿಕೊಳ್ಳುವಾಗ ದೇವರು ಈ ಒಂದು ವಾಕ್ಯದ ಮೂಲಕವಾಗಿ ನಮ್ಮನ್ನು ಎಚ್ಚರಿಸ್ತಾ ಇದ್ದಾನೆ. ದೇವರು ಹೊರಗಿನ ಅಲಂಕಾರವನ್ನು ನೋಡುವುದಿಲ್ಲ, ಹೊರಗಿನ ನಡವಳಿಕೆಯನ್ನು ನೋಡ್ತಾ ಇಲ್ಲ, ನೋಡುವಂತ ದೇವರು ನಮ್ಮ ಹೃದಯವನ್ನ. ಹಾಗಾಗಿ ನಮ್ಮ ಹೃದಯವನ್ನ ಪರಿಶೋಧಿಸಿಕೊಂಡವರಾಗಿ, ಶುದ್ಧಪಡಿಸಿಕೊಂಡವರಾಗಿ ಈ ಮುಂಜಾನೆ ನಾವು ಪ್ರಾರ್ಥನೆ ಮಾಡೋಣ. ದೇವರು ನಮ್ಮೆಲ್ಲರ ಪ್ರಾರ್ಥನೆಗೆ ಉತ್ತರ ಕೊಡುವವನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಮುಂಜಾನೆ ಸಮಯದಲ್ಲಿ ನಮ್ಮ ಹೃದಯಗಳನ್ನು ಶುದ್ಧೀಕರಿಸು, ನಾವು ಮಾಡಿದಂತ ಎಲ್ಲ ತಪ್ಪುಗಳನ್ನ, ಪಾಪಗಳನ್ನ ಕ್ಷಮಿಸಿ ನಿನಗಾಗಿ ನಾವು ಪರಿಶುದ್ಧರಾಗಿ ಕಾಣಲ್ಪಡುವ ಹಾಗೆ ಸಹಾಯ ಮಾಡು. ನಿನ್ನ ವಾಕ್ಯ ಹೇಳುವ ಹಾಗೆ ನೀನು ಪರಿಶುದ್ಧನಾಗಿರುವ ಪ್ರಕಾರವೇ ನಾವು ಕೂಡ ಪರಿಶುದ್ಧರಾಗಿರಬೇಕು ಎಂಬುದಾಗಿ ನೀನು ಹೇಳಿದ್ಯಲ್ಲ ಸ್ವಾಮಿ, ನಮ್ಮನ್ನು ಶುದ್ಧೀಕರಿಸು. ನಾವು ಮಾಡುವಂತ ಪ್ರತಿಯೊಂದು ಪ್ರಾರ್ಥನೆಗೆ ಉತ್ತರವನ್ನ ದಯಪಾಲಿಸು. ನೀನು ತಾನೇ ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ. Praise the Lord. ದೇವ ನಿಮ್ಮನ್ನ ಆಶೀರ್ವದಿಸಲಿ.